ಹಲೋ ದೋಸ್ತ, ಎಲ್ದಿನೋ? ಏನ್ ಮಾಡತ್ತಿ ಮನ್ತಕ? ಇಲ್ಲ, ಒಂದ್ ಅಡ್ಡೆ ತಕ ಬಂದಿನಿ, ಕೆಲ್ಸತ್ತು ಒಂದ್ ಮಾತಾಡೈತ್ ಬರಲ್ಲಿ ಅಡ್ಡೆ ಕಡೆ. ಜಾನ್ ನಾನು ಹಂಗ ಕೂತೀನಿ, ಹೊರಗೆ ಬಂದ. ಜಾನ ಗೋವಾಕ್ ಹೋಗಿ ಪ್ಲಾನ್ ಮಾಡೋಯ್ತಪ್ಪ, ಒಂದ್ ಟೂರ್ ಹೋಗಿ ಬಂದ್ರ ನಾಲ್ಕು ದಿವಸ ಎಲ್ಲಾರು ಕೂಡಿ ಗೆಳೆಯರ್ ಕೂಡಿ. ಬರಂಗಿಲ್ಲ ಅಂತ ಹೇಳ್ತಲ್ಲಕೋ, ಏನ್ ಮಾಡ್ತಿಲ್ಲ ಒಪ್ಪರ್ ನೀ ಅದ್ನೇ ಹೇಳ್ತಿ ಕೈಮ. ಬಾರ್ಲೆ, ಹಂಗ ಮಾಡ್ಬೇಡ, ಬಾ ಬಾ, ಎಲ್ಲಾರಿಗೂ ಫೋನ್ ಹಚ್ಚೈತ್ ಬಾ ಅಂಜರ, ಜಲ್ದಿ ಬಾ. ಈಗ ಬಿಡ್ತಾರ ನಮ್ಮ ಮನ್ಯಾಗ, ಹೋಗಿ ಬರ್ನು ಟೂರ್ ತಿರ್ಗಾಡಿ ಬರ್ನು. ಬಾರೋ, ಸುಳ್ಳು ಹೇಳ್ಬೇಡ, ಬಾ, ಮನ್ಯಾಗ ಅದಿ. ಆಯ್ತಾಯ್ತು ಸರಿ. ಹಾ ಆಯ್ತಾಯ್ತು.
ಈ ಹುಚ್ಚುಳ್ ಮಕ್ಕಳ ಗೋವಾಕ್ ಹೋಗುಣ ಅಂದಾರೋ ಏನ್ ಹುಡುಗಿಯರ್ ನೋಡಾಕ್ ಹೋಗುಣ ಅಂದಾರೋ, ಇವ್ರ ಯಾನು ಒಂದಕ್ಕ ತಿಳಿವತ್ತು ಫೋನ್ದರು. ಬಸ್ಸನ ಗೋವಾಕ್ ಹೋಗುಣ ಅಂದಿರಿ ಏನೇನಾತು?
ಬಂದಿ ದೋಸ್ತ?
ಹಲೋ.
ಎಲ್ದಿ ಭಯ? ಏ ದೇವ್ರ ನಿನ್ನ ಇಂಗ್ಲಿಷ್ ಇಂಗ್ಲಿಷ್ ಬಿಡೋ ದೇವ್ರ ನಿನ್ನ.
ನೀ ಯಾವಾಗ ಇದನ್ನ ನೀನೆಲ್ಲ ಇದ್ ಮಾಡ್ಬೇಡಪ್ಪ, ಅಡ್ವರ್ಟೈಸ್ ಅಡ್ವರ್ಟೈಸ್ ಮಾತಾಡ್ಬೇಡ ಬಾ. ಇಲ್ಲಂದ್ರೆ ಈ ತರ ವಿಷಯ ಮಾತಾಡೋದೈತೆ, ಗೋವಾಕ್ ಹೋಗುದ. ಏ ಎಲ್ಲೋ ಹಿಂಗ್ ಮಾಡ್ಬೇಡ, ನಮ್ ದೋಸ್ತ ತಲಿ ಇದ್ ಮಾಡ್ಬೇಡ, ನೀ ಹೋಗುದೈತ್ ಬಾ ಗೋವಾಕ, ಮಾತಾಡೋದೈತಿ. ಏ ಇವ್ ಹೇಳ.
ಏ ನಮಗೂ ಬರ್ತಾವ ಬರೋ ದೇವ್ರ. ವಾವ್ ಅಂದ್ರ ನಮಗೂ ಎಲ್ಲ ಬರ್ತಾವ, ಅದನ್ನ ಕೂತ್ ಮಾತಾಡ್ನ ಇಲ್ಲಿ.
ಏ ನಿನಗೊಂದ್ ಹುಡುಗಿನ ಪಟಾಸ್ಕೊಂಡ್ ಬರ್ನ ಬಾ ಅಲ್ಲೇ ಅಲ್ಲಿ ಬಾ, ಹಂಗ್ ಮಾಡ್ಬೇಡ ಎಲ್ಲೋ. ಏ ಏ ಅಪ್ಪ, ಇವ್ನ್ ಏನ್ ನೀನು ಮಾತಾಡ ನಂಗ ಆಗುದಿಲ್ಲ.
ಟೆಸ್ಟ ಬಿಡೋ ಎಲ್ಲ ಎಲ್ಲ ಟೆಸ್ಟ ಬಿಡದ್ನ ಬಾ ಒಂದ್ ಜರ ಪಟ್ನ ಇಲ್ಲಿ. ಗೋವಾಕ್ ಹೋಗೋದೈತಿ ಬಾ ಒಂದ್ ಜರ.
ಏ ದೋ ಏ ಏ ದೋಸಾರ್ಗೈತೆ ಕಾರ್ ಬೇಡ ಹಂಗ. ಹಲೋ ಎಲ್ಲೋ ಎಲ್ಲೋ ಸೀರಿಯಸ್ ಐತಿ ಬಾರೋ.
ಸೀರಿಯಸ್ ಮ್ಯಾಟರ್ ಮ್ಯಾಟರ್ serious ಐತಿ.
ನಮ್ ಮನ್ಯಾಗ ಈಗ ನಾಲ್ಕು ದಿವಸ ಹೋಗಿ ಬರ್ ತಿರ್ಗಾಡ ಅಂದಾರ, ಇಲ್ರಿ ತಿರ್ಗಾಡೋದೈತಿ ಬಾರೋ, ಹಂಗ ಮಾಡ್ಬೇಡ. ಹಾ ಇಲ್ಲೇ ಕೂತಾನ. ಏ ಏ ಏನ್ಲೇ ಬಂದ್ರೆ ಬಿ ಹೇಳವಲ್ಲಕ್ಕ.
ಏ ಸರ್ ಎಲ್ಲೋಣ ಫೋನ್ ನಾವಿದ್ದಲ್ಲಿ ಬರಂಗಿಲ್ಲ, ನಿನಗ ನೀ ಇದ್ದಲ್ಲೇ ಬಾ ಅಂತಿ.
ಏನ್ ಫೋನ್ ಐತ್ರಿ ಹಚ್ಚೋದಿಲ್ಲ, ಏನ್ ಆಪ್ಲ ವಿಷಯ ಮಾತಾಡ್ತಿ, ಏನದ್ ಏನ್ ಮಾತಾಡ್ತಿ ನಮಗ್ ತಿಳಿದಿಲ್ಲ ಬಿಡುದಿಲ್ಲ.
ಏ ಮಚ್ಚ, ಗೋವಾಕ್ ಹೋದ ಏನಾಯ್ತ
ಏ ಅದ್ನ ಎಲ್ಲಾ ಮಾಡ್ಕೊಂಡ ಇಲ್ಲಿ ಬಂದೇವ್ ರೊಕ್ಕ ಪಕ್ಕ ತಗೊಂಡ.
ಅದ್ನ ಕೇಳ್ಕೊತ ಬಂದಿನಿ. ಅಲ್ಲೇನ್ ಮಂದಿ ಜಿಗ್ಗಿ ಎಲ್ಲ ಎಲ್ಲ.
ಮಚ್ಚ? ನಿಂಗೆ ಗೋವಾ ಚಡ್ಡಿ ಇಟ್ಟು ಪವರ್ಫುಲ್ ಆಗ್ತಾರ ಮಚ್ಚ.
ಅದನ್ನ ನೋಡೇ ನಮಗೂ.
ಏ ನಿಂಗೆ ಹೆಂಗ್ ಗೊತ್ತಾತ್ಲೆ?
ಮಸಾಜ್ ಮಾಡ್ತಾರ ಪಬ್ದ ಪಬ್ದ ಡ್ಯಾನ್ಸ್ ಮಾಡಿ ಫುಲ್ ಪವರ್ ಎಂಜಾಯ್ ಮಾಡಿ ಬರೋಣ ಬರ್ರಿ.
ಎಂಜಾಯ್ ಮಾಡಿ ಬರ್ನು. ಏ ಖರೆ ನೀ ಎಲ್ಲಾ
ಏ
ಏ ಏ ಅದ ನೋಡತಾನೆ ಚಡ್ಡಿ ಅಲ್ಲ ಹೆಂಗೆ ಹೋಗೋದು ಪ್ಲಸ್ ಎಲ್ಲ.
ನೋಡ್ಕೊತ ಬಿದ್ದಿದ್ದಿ ಈಗ.
ಅವ್ ಇವಂಗ ಫೋನ್ ಹಚ್ಚಲ್ಲ ರಾಜುಗ,
ನಿಂಗ್ ಹೇಳ್ಬಿಟ್ರ ಸಾಕ್ ಒಟ್ಟ.
ರಾಜುಗ್ ಬೈ ಏರೇ ಬೈ, ರಾಜು ಫೋನ್ ಹಚ್ಚಲಪ್ಪ.
ರಾಜು ಫೋನ್ ಹಚ್ಚ ನೋಡ್ನು ಬರ್ತಾನ.
ಏ ರಾಜು ಬರಂಗಿಲ್ಲ, ಅವ ಏನ್ರ ಹೇಳ್ತಾನೋ.
ಗಪ್ಪು ನೀನ್ ಗಪ್ಪು ಒಂದ್ ಸ್ವಲ್ಪ
ಏ ಬರ್ತಾ ಬರ್ತಾ ಬೈ, ರಾಜು ಬರ್ತಾ ಬೈ,
ಆ
ನೋಡ್ನ ಕೇಳಲ್ಲ ಒಂದ್ ಮಾತ್ ಕೇಳ್ರಿ ಏನಾಗೈತಿ ಇನ್
ರಾಜು ಬರ್ತಾ.
ಅವ ಏನ್ರ ಹೇಳ್ತಾನೋಪ್ಪ ಅದನ್ನ ಇನ್ನ
ಇದನ್ನಕಾವು
ಏ ಬರ್ತಾ ರಾಜು ಬರ್ತಾ, ನಾ ಹೇಳ್ತಾನೆ ನೀವು ಅನ್ಸ್ಬೇಡ್ರಿ, ನಾ ಇದಾನ ನಿಮ್ಮ ಒಟ್ಟ ಅನ್ಸಕೋದು ಬರ್ತಾ, ನಾ ಫೋನ್ ಹಚ್ಚಿದ್ರೆ ಬರ್ತಾ.
ನೋಡ್ನ ಕೇಳ. ಇಷ್ಟು
ಏನ ಅನ್ನ ಹುಲಿ ಡೋನ್ ಡೋನ್. ಹ್ಮ್
ಏ ಹಲೋ ರಾಜ ಬೋಸಡಿಕೆ, ಹುಡುಗರೆಲ್ಲ ಪ್ಲಾನ್ ಹಾಕ್ಯಾರ ಗೋವಾಕ್ ಹೋಗೋಣತ್ತ ಫುಲ್. ನೀ ಎಲ್ಲಿದಿ ಈಗ? ಏ ಪ್ಲಾನ್ ಏ ಬೈ, ಇಲ್ಲಿ ದುರ್ಗಾ ಮಲ್ಯಾರ ಹೋಗಿ ಬಂದಾರ ಅವ್ರು, ಅವ್ರ ಅವ್ರಿಗೆ ಗೋವಾಕ್ ಹೋಗಿದ್ದಿ ಪಟ್ನ.
ಈ ವಾರದಾಗೆಲ್ಲ ನಾವು ಇವತ್ತು ಒಟ್ಟ ಈ ಒಟ್ಟ ಅಡ್ಡೆ ಕಡೆ ಬಂದ್ಬಿಟ್ಟು ಒಟ್ಟ ಪ್ಲಾನ್ ಮಾಡತ್ತ ಹುಡುಗರ. ಇಲ್ಲಿ ಬಸ್ಯ ಮತ್ತ ದುರ್ಗೆ ಬಂದರು. ಹಾಂ, ಏ ಜೋರ್ಲೆ ವಿಷಯ ಬೈ. ಒಟ್ಟ ಮೊನ್ನೆ ಅಂದ್ರೆ ಮೊನ್ನೆ ದಳಕು ಇನ್ನ ಮೊನ್ನೆ ದಳಕು ರೊಕ್ಕ ಒಟ್ಟ ಅಮೌಂಟ್ ಮಾಡೀನೀಗ. ಅದ್ರ ಸಂಬಂಧ ಇವರು ಹುಡುಗರೆಲ್ಲ ರೊಕ್ಕ ಎಲ್ಲ ಗೊಳೆ ಮಾಡ್ಕೊಂಡ್ ಬಂದರು.
ಹಾ, ಪಟ್ನ ಪಟ್ನ ಇಲ್ಲ ಖರ್ಚು ಆಗ್ತದ ನೋಡ್ನ.
ಅದ್ರ ಸಂಬಂಧ ಪಟ್ನ ಬಂದ್ಬಿಟ್ಟು ಈಗ ಇವೆಲ್ಲ ಖರ್ಚು ಹೆಚ್ಚಾಯ್ತು ಬೈ. ಏ ಏನು ಪ್ರಾಬ್ಲಮ್ ಹೇಳಿ ಬೈ, ಈ ಬಾರೋ ರೂಪಾಯಿ ನೋಡೋಣ ಬೈ ಇಲ್ಲಿ.
ಏ ಬಾರೋಪ ಇಲ್ಲಿ ನೋಡ್ನು.
ಏ ಸಲಾ ಮಾಡ್ತಾನೆ ನಾ ಇರ್ತಾನೆ ಅನ್ಬಿಡು ಮಚ್ಚ, ಪಟ್ನ ಬಂದ್ಬಿಟ್ಟು ಈಗ ಹೇಳ್ತಾನೆ.
ಈ
ಹಾಂ ಬೈಕ್ ಬೈಕ್ ಓಕೆ ಇಲ್ಲ.
ಖರೆ ಅವ ಹಂಗನು ನಾ ಏನಿಲ್ಲ ನಿನಗೆ ಹಚ್ಚ ಬರ್ತೇನು ಹಚ್ಚ ಬರ್ತೇನು ನಿನಗ.
ಹೇಳ್ ಹೇಳ್ ನೀವು ಈಗಪ್ಪ ಬಸ್ಸು ನೋಡ್ನು.
ಏ ಬೈ ಬರ್ತಾ ಬಿಡು. ಅವ್ ಅವ್ ಇದ್ರೆ ಮಚ್ಚ ಯಾನ್ ಹೇಳ್ತೀನಿ ಫುಲ್ ಪವರ್.
ಹಾ, ಫುಲ್
ಇವ ಎಂಜಾಯ್ ಮಾಡಕ್ ಚಲೋದಾನು ಖರೆ ಪಾಪ ಅವ್ರದ ಪರಿಸ್ಥಿತಿ ಅವ್ನ್ ಒಟ್ಟೆ ಏನ್ರ ಲೂಸ
ಏ ಎಂಜಾಯ್ ಪವರ್ ಫುಲ್ ಬೈ.
ಪರಿಸ್ಥಿತಿ ಇಲ್ಗಪ್ಪ ನೋಡೋಣ, ಅಡ್ಜಸ್ಟ್ ಮಾಡೋಣಲ್ಲ.
ನಾವಿದೇವೆ ಬೈ ದೋಸ್ತಿ ಎಷ್ಟ ದೋಸ್ತಿ ಎಲ್ಲ ಬೈ.
ಹಂಗಲ್ಲೋ ನಾ ಹೇಳೋದ್ ತಿಳ್ಕೊಲ್ಲಿ. ಏ ಹಂಗಲ್ಲೋ ದೋಸ್ತಿ, ಹಂಗ ನಾ ಹೇಳೋದ್ ಅರ್ಥ ಮಾಡ್ಕೊರು.
ನಾ ರೊಕ್ಕ ಹಾಕೊಂಡು ಹೋಯ್ತೀನಿ ಒಟ್ಟ ಅನ್ಸ್ಬೇಡ ಬೈ. ಹ್ಞೂ
ಅವ ಇವ ಒಂದ್ ದಿವ್ಸ ಬರ್ತಾನೆ ಅಂತ ಹೇಳಿದನು ಸಡನ್ ನೀ ಏನ್ ಹೇಳ್ತೀನೋ ಅವಂಗ.
ಏ ಹೇಳ್ತಾನ ಬೈ, ಫೋನ್ ಹಚ್ತೀನಿ ಬರ.
ಇವ್ರ ಗೋವಾಕ್ ಹೋಗಿ ಪ್ಲಾನ್ ಮಾಡ್ಯಾರು, ನನಕದ ರೊಕ್ಕ ಇಲ್ಲ, ಹೆಂಗ್ ಮಾಡುದ? ನನಗೂ ಹೋಗ್ಬೇಕು ಆಸೆ ಐತಿ, ನೋಡೋಣ ಏನಾಗತ್ತ. ಏ ಮಚ್ಚ, ಏ
ಏ ಬಾರೋ ರಾಜು.
ದೋಸ್ತ್ ಬಂದಿ ಬೈ.
ಏ ಗೋವಾಕ್ ಹೋಗೋದ್ ಜೋರ ಐತೆ.
ಏ ಏನ್
ಏ ಫುಲ್ ಪವರ್
ಹಾ ಬಸವಣ್ಣ, ಗೋವಾಕ್ ಹೋಗೋದ ಪ್ಲಾನ್ ಪಚ್ಚ ಮಾಡ್ಯಾರ ಬಿಡ್ರ.
ನಿಂದಂಗಿಲ್ಲ. ಏ
ಫುಲ್ ಪವರ್ ಮಾಡಿದ್ರಿ.
ಏ ಪ್ಲಾನ್ ನಾವ್ ಹಿಂದಿನ ಹಿಂದ್ರ ಮಾಡತ್ತ ಒಟ್ಟೆ ಕಡಿವಲ್ಲಿ
ಅದರ್ನ ಐತಿಪ್ಪ, ನೀ ಇನ್ನೊಬ್ನ ಕೇಳ್ದು
ನೀ ನೀ ಬೇಕು ಬಸ್, ನೀ ಬಂದ್ರೆ ನಾವು ವಾರ ಮೂರು ಮಂದಿ ಕೊಡ್ರಿ.
ಒಂದ್ ದಿವ್ಸ ಮನಿ ಸಿಗಿಲ್ಲ ನಾವ.
ಏ ನನಗೂ ಎಲ್ಲ ಬರ್ಬೇಕು ಅನ್ನೋ ಆಸೆ ಐತಿ, ಆದ್ರ ಕರೆ ನಮ್ಮ ಪ್ರಾಬ್ಲಮ್ ಹೆಂಗ?
ಏನು ನಿಂದ?
ಏನು ಬೈ
ನಿನ್ಗೇನ್ ಹೇಳಿಲ್ಲ ಏನಲ್ಲ,
ಏ ಗಪ್ಪ ನೀ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಗಪ್ಲ, ಏನ್ ಕೇಳೋಣಲ್ಲ.
ಗಪ್ಪು ನೀ ಗಪ್ಕೊಂಡು ಏನ್ ಹೇಳಿದ ಬರ್ತಾ ಅವ ನಾದ
ಗೋವಾಕ್ ಹೋಗಡ ಮತ್
ದೋಸ್ತ್ಯಾಗ
ನಾ ಕರ್ಸ್ಕೊ, ನೀ ಬಟ್ಟ ಅನ್ಸ್ಲಕ್ ಹೋಗ್ಬೇಡ.
ಗೋವಾ ಕ್ಯಾನ್ಸಲ್ ಮಾಡು.
ದೋಸ್ತ್ಯಾಗ
ನಾದನ್
ಏ ಗೋವಾಕ್ ಹೋಗಡ ಗೋವಾ
ಏ ಎಟ್ಟೋ ನಿಂದ ಏನ ಎಟ್
ಅವ ಬಂದ ಬರ್ತಾ ಗಪ್ರಿ.
ದೋಸ್ತ್ಯಾಗ ಒಂದ್ ಜರ ಪ್ರಾಬ್ಲಮ್ ಬರುವ ಒಂದ್ ಸ್ವಲ್ಪ ಇರ.
ನಿಂದ ಸುಮ್ಮನಿರ್ಲ ಸ್ವಲ್ಪ
ಗಪ್ಪು ಬಸ ಗಪ್ಕೊಂಡೆ ಬಸೇ ದುರ್ಗ
ಹೇಳಣ ನಿನ್ ಪ್ರಾಬ್ಲಮ್ ಹೇಳ ರಾಜು.
ಸ್ವಲ್ಪ ಒಂದ್ ಜರ ರೊಕ್ಕದ ನಮ್ಮ ಮನ್ಯಾಗ ಅಡ್ಚಣೆ ಐತ್ರಿ. ನಿಮ್ಗೆ ಸಲ ಎಲ್ಲ ಗೋಳೆ ಮಾಡಿ ಕೊಡ್ರಿ, ನಾನು ಮುಂದಿನ ಸಲ ನಂದ ನಿಮ್ಮದೆಲ್ಲ ಸೇರ್ಸ್ಕೊಂಡ್ ಎಲ್ಲ ಕೂಡಿ
ನೋಡು ನೋಡ ಹಂಗ ಅಂತಾನವ.
ಗಪ್ಪ ಒಂದ್
ಹೋಗೋಣ್ರು.
ಇಲ್ಲ ಗಪ್ಕೊಂಡು ಏನ್ ಮಚ್ಚ ಏನ್
ಸ್ವಲ್ಪ ನೀನು.
ನನ್ನೂ ಭೀ ಸೇರ್ಸ್ ಈ ಸಲ ನೀವು ಎಲ್ಲರೂ ಕೂಡಿ ರೊಕ್ಕ ಗೋಳೆ ಮಾಡಿ.
ಹೇಳ ನಿಂದು
ಸ್ವಲ್ಪ ಮನ್ಯಾಗ ಪ್ರಾಬ್ಲಮ್ ಐತಿ, ಅದನ್ನ ಕೊಡ್ಬೇಕೈತಿ.
ಮಚ್ಚ? ಏನೇ ಏನ್ ಪ್ರಾಬ್ಲಮ್ ಐತಿ?
ಸರ್ ರೊಕ್ಕದ ಪ್ರಾಬ್ಲಮ್ ಐತಿ, ನಿಮ್ ರೊಕ್ಕ ಎಲ್ಲ ಕೂಡ ನಮ್ಮವೇ ಸೇರ್ಕೊಂಡು ಒಂದ್ಸಲ
ಯಾನ್ ರೊಕ್ಕ ಹೇಳ ರೊಕ್ಕ
ಯಪ್ಪ
ಓದ್ ಕೊಡ್ತೇವು.
ಏನ್ ರೊಕ್ಕ ಯಾರಿಗ್
ರೊಕ್ಕ ಏ ಗಪ್ಕೊಂಡು ಹೋದಾರ.
ಏನಿಲ್ಲ, ನಾವ್ ಗೋವಾಕ್ ಹೋಗ್ ಪ್ಲಾನ್ ಮಾಡುದಪ್ಪ.
ಏ ಗಪ್ಕೊಂಡಾಗ ಬರ್ತೀನಲ್ಲ ಮತ್ತೆ ಹೋಗೋಣ ನಾವೇನು.
ಏ ಎಟ್ ಅವನಿಂದ ಎಟ್ಟ ನೂರ ಇಪ್ಪತ್ತು ರೂಪಾಯಿ ರೆಡ್ ಬಲ್ಲ ಎಟ್ ಮಂದಿ ಬರ್ತಾರ ಬರ್ರಿ ನಿಮ್ಮ ಅವ್ರು. ಎಟ್ ಅವನಿಂದ ಒಮ್ಮೆ ಹೇಳಿದ್ರ ಆತಿಲ್ಲ.
ಏ
ಈ ಡೈಲಾಗ್ ನಮ್ ರಪ್ಪ ರಪ್ಪಂಗ್ ರಾಜು ಅನ್ನ ಹೇಳಿದಾಗ ಗೊತ್ತೈತೇನ?
ಏ ಏ ಬರೋಬರ್ ಐತಿ.
ಏ ಹೇಳಲ್ಲ ಕೇಳಿ, ನನಗೇನ್ ಹೇಳತ್ತೀನಿ,
ನಮ್ಮ ಅಣ್ಣ ಒಂದು ಗೀತಾನ ಕೇಳ, ನಮ್ಮ ಅಣ್ಣ ಒಂದು ಗೀತಾನ ಕೇಳ,
ಸುಮ್ಮನೆ ದೋಸ್ತ್ ಏನೋ ದೋಸ್ತಪ್ಪ ಏನ್ ಬಗೆಹರಿಸ್ತತ್ತ ಕೇಳಾಕತ್ತೇನಿ ಏನೋ ನಿಂದ
ನಮ್ಮ ಅಣ್ಣ ಹೇಳ್ತಾನ ಕೇಳಿ. ಲೇ ನಮ್ಮ ಅಣ್ಣ
ನಮ್ಮ ಅಣ್ಣ ಒಂದು
ಏನ?
ಹೇಳ್ತಾನ ಅಣ್ಣ ಹೇಳು ಅಣ್ಣ ಹೇಳು ಅಣ್ಣ ನಮ್ಮ ಅಣ್ಣ ಕೇಳಿ.
ಗೀತಾನ ಕೇಳ, ನಮ್ಮ ಅಣ್ಣ ಒಂದು ಗೀತಾನ ಕೇಳಿ ಒಂದ್ಸಲ.
ಏ ಏನ್ ಹೋಗಿ ಹೋಗಿ ನೋಡೋಣ.
ಏ ಎಣ್ಣಿ ಮೇಲೆ ಎಣ್ಣಿ ಚುಮ್ನೆ ನೀ ನನ್ನ ತಲೆ.
ಏ ಏ ಇವೆಲ್ಲ ನಮ್ಮ ಏ ಇವೆಲ್ಲ ನಮ್ಮ ಅಣ್ಣನದಾವ್ ಬಿಡುವಪ್ಪ, ಲಪ್ಪಂಗ್ ರಾಜು
ಸ್ಲೋ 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 ಸ್ಲೋ
ಏ
ಅಣ್ಣನದಾವ. ಯಾ ದೊಡ್ಡ ಹೊಸ ಏನ್ ಹೇಳಿದಾರ ಇದಕ್ ಮಾಡಕತ್ತೀರಿ?
ಇದನ್ನೆಲ್ಲ ಬಿಡ್ರಿ, ಗೋವಾಕ್ ಹೋಗುದೇನ್?
ಇದೆಲ್ಲ ಬೇರೆ ಚರ್ಚೆ, ನಾವು ಗೋವಾಕ್ ಹೋಗಿ ಪ್ಲಾನ್ ಮಾಡಿ
ಚರ್ಚೆ ಬಿಡ ಗೋವಾಕ್ ಹೋಗಿ ಏನೈತಿ ಒಟ್ಟ ಪ್ಲಾನ್ ಒಟ್ಟು ಪಟ್ ನನಗೆ ಡೀಸೆಲ್ ಹೋಗ್ಬೇಕು ಬಸ್.
ಎದಕ್ಕವ್ರು ಏ ಹಂಗ ಮಾಡ್ರು ನೀವು ದೋಸ್ತರ ಹೇಳಕತ್ತನ ಮತ್ತೆ ಯಾರಾಗಿರ ಯಾಕೆ ಕೇಳ್ತೀನಿ ನೀವು?
ಇವ್ ರೊಕ್ಕ ತಂದ, ಇವ್ ಬಸ್ ರೊಕ್ಕ ತಂದಾನ. ಮತ್ತೆ ಏನೈತಿ ಹೇಳಿ ಪ್ರಾಬ್ಲಮ್ ನಿಂದ?
ಹ್ಮ್ ಸರ ಒಂದ್ ಅಡ್ಚಣೆ ಐತಿ ಜರ ಕ್ಯಾಶ್ ಬೇಕಾ ನನ್ನ ಎಲ್ಲ ಸೇರ್ಕೊಂಡ್ ಮುಂದಿನ ವಾರದಾಗ ಗಚ್ಚಿ ಹೋಗ್ಬಿಡುನ್ರಿ.
ವಾರದಾಗ ಹೋಗುನ್ ತಗೋರಿ.
ಆಗುದಿಲ್ಲ ನಮಗ, ಆಗುದಿಲ್ಲ.
ಮುಂದಿನ ವಾರದಾಗ ಬಜ್ಜ ಪಾಪ ಪ್ರಾಬ್ಲಮ್ ಐತಿ ಒಂದು.
ನೋಡ್ರು, ಯಾಕಂದ್ರ ದೋಸ್ತರ ಕೇಳಾಕತ್ತಾನ, ಮತ್ತೆ ಯಾರ
ಆಯ್ತು ತಗೋ
ನಮ್ಮ ಮನ್ಯಾಗ
ಕೇಳ್ಕೊಳಕ್ತಿಲ್ಲ.
ನೋಡ್ನು ತಗೋ, ಮುಂದಿನ ವಾರ ನೋಡ್ನು, ಮುಂದಿನ ವಾರ ಗಚ್ಚ ಹೋಗುನು.
ರೊಕ್ಕ ಮುಂದಿನ ಮುಂದಿನ ವಾರದಾಗ ಪಾಪ ಮಧ್ಯಾಹ್ನಕ್ಕಿಂತ ಪ್ರಾಬ್ಲಮ್ ಹೇಳ್ತಾನೆ ಮಗ.
ಏ ಗಚ್ ಹೋಗೋನ್ರು, ಹಂಡ್ರೆಡ್ ಹಂಡ್ರೆಡ್
ಗಚ್ಚ ಹೋಗುಣ.
ಪಾಪ ಮನ್ಯಾಗ ಪ್ರಾಬ್ಲಮ್ ಐತಿ ನೋಡು.
ಹೋಗೋನ್ರಿ. ಏ ನನಗ ಆಸೆ ಬಾಳ ಒಪ್ಪ, ಹುಡುಗಿಯರ ಅಂದ್ರ ನನಗ್ ಬಾಳ.
ಅವ್ರ ಏ ಅವ್ರು ಹೋಗುದ ಅಲ್ಲೋ
ಏ ಮಚ್ಚ,
ಆಯ್ತಾಯ್ತು
ಅಲ್ಲೋ ನೀ ಮಚ್ಚ ಯಾವಾಗ ನೋಡ್ತಾ ಇದನ್ನ ಹೇಳ್ತಿಲ್ಲಪ್ಪ.
ಏ ಆಯ್ತಲ್ಲ.
ಆಯ್ತು
ಮುಂದಿನ ವಾರದಾಗ ಫುಲ್ ಫಿಕ್ಸ್ ಮಾಡು ಒಟ್ಟ ಹೋಗುನ್ ಮಚ್ಚ.
ಆಯ್ತು, ಮುಂದಿನ ಸಲ ಬಿ ಮತ್ ಸುಳ್ಳು ಮಾಡಿ ಹಿಂಗ
ಏ ಇಲ್ಲ ಇಲ್ಲ
ಏ ನೀವು ನನ್ ಪ್ರಾಣ್ರು, ನಿಮ್ಗ ನಾ ಮೋಸ ಮಾಡ್ತೇನೆ ಹೇಳ್ರಿ ನೋಡೋಣ.
ಮಾಡಿ. ಆಯ್ತಾಯ್ತು,
ಇಲ್ಲ ಇಲ್ಲ.
ಹಂಗಲ್ಲೋ ಗೋವಾಕ್ ಹೋಗುದಿತ್ತು ಇಲ್ಲೆಲ್ಲ
ಏ
ಸರಿ ಸರಿ,
ನೀ
ಏ
ಇರ್ಲಿ ಸಲ ಇರ್ಲು, ಹಂಗ
ಮಾಡ್ಬೇಡ.
ಇಲ್ಲ ಇಲ್ಲ,
ಮಾಡ್ಬಾರ್ದು.
ಗೋವಾಕ್ ಮುಂದಿನ ವಾರ.
ಏ ಬೇಡ. ಈ ಬಜ್ಜ ಎಷ್ಟು ರೊಕ್ಕ ಬೇಕಾಗ ನಿಂಗ?
ಸರಿ ಸರಿ,
ನನಗೊಂದು ಒಂದ್ ಐವತ್ತು.
ಐವತ್ತು ರೂಪಾಯಿ ಮಚ್ಚ, ಐವತ್ತು ಸಾವಿರ ರೂಪಾಯಿ ಕೊಡುನು.
ಹಾ
ಇಲ್ಲ ನಾ ಮನ್ಯಾಗ ಇಟ್ಟು ಬಂದಿನಪ್ಪ, ಮನ್ಯಾಗ ಹೋಗಿ ಕೊಡೋಣ ರೊಕ್ಕ.
ಏ ಏ ಏ ಕೊಡಕ್ಕೆ
ಏ ನಾ ಮುಂದಿನ ಮುಂದಿನ
ಅಲ್ಲೇ ಕೊಡ್ನಲ್ಲ ನಿನಗ.
ಏ ಅಲ್ಲೇ ಅಲ್ಲೇ ಬರ್ತಾನ ತಗೋ ಯಾಕ.
ಅಲ್ಲೇ ಬರ್ತದ.
ಏ ಮುಂದಿನ ವಾರ ಗೋವಾಕ್ ಹೋಗುದು
ಹಾ ಯಾಕೆ ಅಲ್ಲೇ ಬರ್ತಾನ.
ಮುಂದಿನ ವಾರದಾಗ ಬೇಕಾದ್ರೆ ತಪ್ಪಿಸಿದ್ರೆ ಮತ್ತೆ
ಕಟ್ಟಿನಪ್ಪ.
ಏ ಇಲ್ಲ ಇಲ್ಲ, ಓ ಇದು ನಿಮ್ಕ ಹೋಗೋ ಹಂಗಿಲ್ಲ, ನಮಗ್ ಬಾಳ ಓಪ.
ನಾ ಹೇಳ್ತಾನೆ ಅವಾಗ ನೀ ಹೇಳ್ತಾನ. ಏ ಬಚ್ಚ ಹೋಗ್ರಿ.
ಹೋಗುನ್ ತಗೋ.
ಅಲ್ಲೇ ಬರ್ಲಿ ಸಂಜೆ.
ಏ
ಏ
ಆಯ್ತು.
ನಾವು ನಮ್ದು ಒಂದ್ ಜರ ಕೆಲಸ ಅದಾವ, ಹೋಗ್ತೇವ್ ನಾವು.
ಏ ನೀ ಮತ್ತ ಪ್ರಾಬ್ಲಮ್ ಮುಗಿಸ್ಕೊಂಡ್ ನಮ್ ರೊಕ್ಕ ನಿನ್ನ ತೊಗೊಂಡ ಒಂದ್ ಹದಿನೈದು ದಿವ್ಸ ಗೋವಾಕ್ ಹೋಗಿ ಬಂದ್ ಮಚ್ಚ.
ಏ ನನಗ್ ಬಾಳ ಬಾಳ ಇಷ್ಟನೋಪ, ನಿಮ್ಕ ಆಯ್ತು ನನಗ ಇಷ್ಟ.
ಅವ್ನ್ ಹೇಳ ಅಲ್ಲಿ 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 ಅಣ್ಣ
ಹದಿನೈದು ದಿವ್ಸ ಟ್ರಿಪ್ಪಿಗೆ.
ಏ ಆತ್ಲ ಹದಿನೈದಕ್ಕೆ ಇಪ್ಪತ್ತು
ಮಚ್ಚ.
ಏ ಹದಿನೈದು
ದಿವಸ ಹೋಗೋಣ.
ಮಚ್ಚ
ಏ ಮಚ್ಚ ಅಲ್ಲಿ ಹೆಂಗ
ಏ ಹೋಗಿ ಬರೋಣ್ರ
ಆತ ಇನ್ ಹೋಗೋ, ನಮಗ್ ಬಿ
ಮಂದಿರ
ಈಗ.
ಕೆಲಸ ನೋಡ್ತೇವ್.
ಅಲ್ಲಿ ಮಂದಿ ಸುದ್ದಿ ಹೇಳೋ ಮಚ್ಚ.
ಇದು ಏ ನನಗ್ ಬಾಳ ಒಪ್ಪ ಒಟ್ಟ ಒಂದಿಷ್ಟ.
ಮಚ್ಚ ಇಲ್ಲಿ ಶೆಡ್ ಇಟ್ಟ ಪವರ್ಫುಲ್ ಫುಲ್ ಪಬ್ದಾಗ ಫುಲ್ ಈಶಾಡಿ ಪೀಶಾಡ ಬಂದು ಫುಲ್ ಎಂಜಾಯ್ ದಿಕ್ ಜೀವ ಹಿಡಿಸಿ ಬಿಡ್ರಿ. ಬಟ್ ಮೂರು ನಾಲ್ಕು ಮಂದಿ
ಏ ಇದು ಹೆಲ್ಪ್ ಮಾಡ್ರಿ ಬಾಳ ಫುಲ್ ಪವರ್.
ಅಲ್ಲಿ ನಮ್ಮ ವೈ ವೈರಿಗಳು ಹೋಗಿ ಬಂದಾರ ಮಚ್ಚ,
ಇದನ್ನ ಹೆಲ್ಪ್ ಮಾಡ್ರಿ.
ಏ ವೈರಿಗಳು ವೈರಿಗಳು ಹೋಗಿ ಬಂದಾರ ಮಚ್ಚ, ನಾವು ಹೋಗುದು ಬೇಡ, ವೈರಿಗಳು
ಇದು ಹೋಗಿ ಬರ್ತಾನ ನಾನು.
ವೈರಿಗಳು ಹೋಗಿ
ಹೋಗಿ ಬಂದಾರ.
ಏ ವೈರಿಗಳಕ್ಕಿಂತ
ಬಂದಾರ.
ಏ
ಹತ್ತು ಹತ್ತು ಹೋಗಿ ಬರೋಣ ನಾವ. ನಮ್ ಮುಂದ್ ಯಾವ ಹೋಗಿರಬಾರ್ದು ನೋಡ್, ಹಂಗ ಫುಲ್ ಎಂಜಾಯ್ ಮಾಡ
ಫುಲ್ ತಿರ್ಗಾಡಿ ಎಂಜಾಯ್ ಬಿಟ್ಟು ಬಿಡ್ನು. ಬೋರ್ದ ಪಿಡ್ದ ಜಿಗಿದಾಡ್ ರೀಲ್ಸ್ ಗಿಲ್ಸ್
ಹಾ
ಚಲ್ ಚೈದಾಡ ಫೋಟೋ ಗಿಟ್ಟು ಹೊಡ್ಕೊಂಡ,
ಮಾಡಿ ಫುಲ್ ಅವಳೆ ಬಿಟ್ಟು ಬಿಡ್ನು.
ಹೆಂಗ ನೋಡ
ಫೋಟೋ ಗಿಟ್ಟು ಹಿಂಗ್ ಹೊಡ್ಕೊಂಡ್ ಹಿಂಗ್ ಹಿಂಗ್
ಓಕೆ.
ಹೆಂಗ
ಫುಲ್ ತಿಂಡಿ ಮ್ಯಾಗ
ಹಿಂಗ್ ಹೊಡ್ಕೊಂಡ ಹಿಂಗ.
ಅದ ಮಾವಳಿಕ ಸಾಂಗ್ ಇತ್ತ ಅದಕ್ಕೆ ರೀಲ್ಸ್ ಕುಂತೆ.
ಭವಿಷ್ಯಗಳ ದಿಂಡ ತಿಂಡಿ ಮ್ಯಾಗ ನಡುವೂರಾಗ
ಕಡದರ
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 ಕಡ್ಲಿ
ಕಡಿಲಿ
ಕಡ್ಲಿ
ತರತನ ಬಿಡೋದಿಲ್ಲ
ತರ್ತನ ಬಿಡುದು.
ಬಿಟ್ಟರ ಜಾತಿ
ಈ ಮಗ ಅಲ್ಲ.
ಹಂಗಲ್ಲ ಏ ಹಂಗಲ್ಲ, ನನ್ ನನ್ ನೋಡ ನಗ ಬ್ಯಾಡ ನಗ ಬ್ಯಾಡ ನನ್ನ ನೋಡಿ
ಎಬ್ಬಿಸಿ ಬಿಡ್ನು. ಏ
ಏ ಸಾಕ್ ನಿಲ್ಸ್ರಿ, ಸಾಕ ಎಲ್ಲ ಸಾಕ್ ನಿಲ್ಸ್ರಿ, ಸಾಕ.
ಗೆಳತಿ
ಏನ
ಇನ್ನ ಮನಿಗ್ ಹೋಗಿ ಕೆಲ್ಸ
ಮನೆ
ಮನಿಗೆ
ನೋಡ್ರಿ,
ಹೋಗಿ
ಏನ ಕೆಲ್ಸ
ಮನಿಗ್ ಹೋಗಿ ಕೆಲ್ಸ ನೋಡ್ರಿ,
ಮಧ್ಯಾಹ್ನ ಮಧ್ಯಾಹ್ನ ಸಾಲ ಒಟ್ಟ
ನೋಡ್ರ.
ಮುಗೀತ ಇನ್ನ.
ಮಚ್ಚ ನಾ ತಪ್ಪು
ಬಿಡುನು
ಏ ಇರ್ಲಿ ಇರ್ಲಿ,
ತಿಳ್ಕೊಂಡು ನನ್ ಬಗ್ಗೆ ಇಲ್ಲ ಮಚ್ಚ, ಸಾರಿ ಸಾರಿ ಮಚ್ಚ,
ಮಚ್ಚ.
ಏ ಇರ್ಲಿ ಇರ್ಲಿ, ಹೆಲ್ಪ್ ಮಾಡ್ರಿ, ದೊಡ್ಡ
ಸಾರಿ ಸಾರಿ ಮಚ್ಚ.
ಆಯ್ತು ಆಯ್ತು ಹೋಗಿ.
ಉಪಕಾರ ಆತು. ನಿಮ್ ಋಣನ ಯಾವತ್ತು ಮರೆಯಲ್ಲ. ಹೋಗಿ ಬರ್ತಾನ ಸಂಜೆ ಬರ್ತಾನಲ್ಲ.
ಆಯ್ತು ಆಯ್ತು.
ಹಾ ಹೋಗಿ ಬರ್ಲಿ.
ಹಾ ಓಕೆ
ಬೈ ನಾ ಕಾಲ್ ಮಾಡ್ತೇನೆ ಮತ್ತೆ.
ಏ ಆತ ಆತ, ಹೋಗಿ ಬರ್ತಾನ.
ಓಕೆ, ಹೋಗಿ.
ಹೋಗೋಣ್ರಿ ಸಂಜೆ ಬರ್ತಾನ.
ಹಲೋ, ಏ ಗೋವಾಕ್ ಹೋಗ್ರಿ ಮತ್ತ ಮೊನ್ನೆ ಬರೀ ಕೆಡ್ಸಿರಿ, ವಾರ ಹೋಗಾಕ್ಬೇಕು ಒಂದ್ ವಾರ ಆತ ಈಗ ಪ್ಲಾನ್ ಮಾಡಿದ್ವು. ಇಲ್ಲೇ ಇದಾರೆ ಬನ್ನಿ ತಡಿ, ಸದ್ಯ ಒಂದೇ ಸೆಕೆಂಡ್ ಅಲ್ಲೇ ಬನ್ನಿ. ಎಲ್ ಅವ್ ರಾಜುಗ್ ಹತ್ರಪ್ಪ. ಏ ಹಿಂಗ್ಯಾಕ್ ಕೂತಾರ್ಲೇ?
ಏ
ಏ ಬಾರ.
ಏ ಮಚ್ಚ ಆರಾಮ?
ಹಾ
ಆರಾಮ್ ನಿಂದ?
ಏನೋ ಒಂದ್ ವಾರ ಆದ್ಗಳೇ ಭೇಟಿ ಆಗುದಾ?
ಏ ಬೇಕಾಯಿಲ್ಲೋ?
ಒಂದ್ ಜರ ಬೇ ಇಲ್ಲಿ ಭೇಟಿ ಆಗಿಲ್ಲ ನೀವ್ ಏನ?
ಇಲ್ಲ, ನಮಗ ಒಂದ್ ಸ್ವಲ್ಪ ಮನ್ಯಾಗ ಕೆಲಸ.
ಎಲ್ಲಪ್ಪ ಕೊಂಡ್ ಹೌದಾ? ಕೊಂಡ್ರ ಕೊಂಡ್ರ ಕೊಂಡೆ ಕುಂಡ್ಲೆ ಕುಂಡ್ರಿ.
ಏ ಏನಾಯ್ತು?
ಏನ ಗೋವಾಕ್ ಹೋಗುದ?
ಏ ಗೋವಾಕ್ ಹೋಗ್ಬೇಕಪ್ಪ, ನನಗೊಂದು ವಾರ ಹೆಂಗ್ ಕಳದೈತಿ ಗೊತ್ತಾಗೋತ್, ಒಟ್ಟು ವಾರ ಇದನ್ನ ಗೊತ್ತ್ರಿ.
ಹೋಗಿ ಏನಾಯ್ತು ಹೋಗಿ. ಹ್ಞೂ ಏ ರಾಜ ಫೋನ್ ಹಚ್ಚಂಗಪ್ಪ ಸದ್ಯ.
ಹಸ್ ಹಸ್ ಪಾಟ್ನ ಇದು ಸಲ ನಾನ್ ಹಂಗ ಹೇಳ್ತಾನೋ ನನ್ ತಗೋತಾನ ಕೇಳಿ ಸಲ.
ಹತ್ ಹತ್ ನೀವ ಮಾಡಿದ್ರ ಅಡ್ಡು ಮಂದಿ.
ಹ್ಞೂ
ಏ ದೋಸ್ತಿ ಅಂದ್ಮೇಲೆ ಇರ್ಬೇಕು ತಗೋರು.
ದೋಸ್ತಿ ಎಲ್ಲ ಮಚ್ಚ, ಎಲ್ಲ ದುಡ್ಡು ದೋಸ್ತಿ.
ಹ್ಮ್ ಏ
ಏನು ಪನ್ನಾಸ್ ಹಜಾರ್ ರೂಪಾಯಿ ಹೋಗಿದ ಬೋಸಡಿ ಮಗ, ಏನಾದ್ರು ಬರಕ ಇರಲಿಲ್ಲ.
ನಿನಗೇನ್ ಏನ್ಲೇ ನಾನ ಏ ನಿನಗೂ ಕುಡಿ ಏನ್ಲ ಕೋಪು.
ಏ ಗಪ್ಪು ಗಪ್ಪು ಗಪ್ ತಾಳ್ನು ಜರ ಏನೊಮ್ಮೆ ಹೆಚ್ಚು ಟ್ರೈ ಮಾಡು ಅಂತ ಎತ್ತರ ಎತ್ತನ
ಮೊನ್ನೆ ಎರಡು ಸಲ ಫೋನ್ ಹಚ್ಚಿರ ಮನ್ಯಾಗ ಕೂತಿ ಎತ್ತಿಲ್ಲ.
ಓ
ಎತ್ಲಿಕ್ಕ ಅಂತ ಅವ್ನ ಮನಿಗ್ ಹೋಗುನು.
ಒಂದ್ ವಾರ ಟೈಮಿಂಗ್ ತೊಂದ್ರೆ ಗೋವಾ ಎಲ್ಲ ಕೆಡ್ಸ್ರು.
ತಲೆ ಎಲ್ಲ ಖಾಲಿ ಮಾಡಿಡತ್ತ.
ನಮ್ಮನ್ನಂದ್ರ ಏನ್ ತಿಳ್ದಾನವ
ನಮ್ಮನಂದ್ರೆ ಏನ್ ತಿಳ್ದ
ಏನ್ ತಿಳ್ದಾನು?
ಒಟ್ಟ
ಏ
ಬೋಸಡಿ ಮಗ.
ರೊಕ್ಕ ಗೊತ್ತಾಗಂಗಿಲ್ಲ. ಒಟ್ಟಿಗೆ ಏನ್ ತಿಳ್ತಾನ ಅವ್ನು ನನ್ ಕೈಯಾಗ ಸಿಕ್ಕ್ರ
ಅದನ್ನ ನನ್ನ ಮುಂದ್ ಅನ್ನಕ್ ಹೋಗ್ಬೇಡ, ಮುಂದ್ ಅನ್ನಕ್ ಹೋದ್ರೆ ನನ್ ಇಲ್ಲಿ ಔಟ್ ಆದೈತಿ. ಒಟ್ಟ ಅನ್ನಕ್ ಹೋಗ್ಬೇಡ, ಗಪ್ಪ ಬಾ.
ಅವ್ ನನ್ ಚಪ್ಪಲಿ
ಏ ಗವ್ವ
ಹೂವ ಹುಡುಗಿಯರ್ ನೋಡ್ಬೇಕ ಕನಸ್ ಕಟ್ಕೊಂಡ್ ಕೂತಿನ್ಯ,
ಕನಸೆಲ್ಲ
ಗವ್ವ ಚಡ್ಡಿ ಫುಲ್
ಅದನ್ನೆಲ್ಲ ನನಸ್ ಮಾಡಿಬಿಟ್ಟವ.
ನನಸಾಗಿ ಹೋತು.
ಅವ್ರ ಚಡ್ಡಿ ನೋಡಿ ಚಡ್ಡಿ ಹರಿದು ಬರ್ನು. ಒಟ್ಟ ತಲೆ ಕೆಡಿಸ್ಕೋಬೇಡ ನಾ ಇರ್ತಕ.
ಒಟ್ಟ ಅವನಿಂದ ಆತದೆಲ್ಲ.
ಅವನು ನಮ್ಮ ಮಗ ಸಿಗ್ಬೇಕು ಕೈಯಾಗ.
ಏ ಆದ್ಮೇಲೆ ಬೇಡ ಮುಂದಿಂದ ಸಿಕ್ಕರೆ ಅವನ
ಸಿಕ್ರ
ಅವ್ನು ಸಿಗ್ಬೇಕಂತ ಹಿಡ್ಕೊರಿ ಅದು. ಅವ್ನ್ ಇಷ್ಟು ಕೆಟ್ಟ ಬಿಡ್ತೀನಿ.
ತೆಗಿ ಮಚ್ಚ, ಮೂ ಮೂ ಗಾಡಿ ಮೂವ್ ಮಾಡ್ಬೇಕ.
ಹಿಡ್ಬೇಕಂತ ಚಡ್ಡಿ ಹರಿದು ಕೈಯಾಗ ಕೊಡ್ಬೇಕು ನೋಡಿ. ನಮ್ಮ ಮಗನ ಒಟ್ಟ ಬೆಳಿತಾರೆ.
ರೊಕ್ಕ ಇಸ್ಕೊಂಡ್
ಮಗ ಯಾ ಹೇಳಿದನು?
ಫೋನ್ ಫೋನ್ ಇಟ್ಟಂದ್ರೆ
ಏಯ್ ಎಲ್ಲ ಮೂವ್ ಮಾಡ್ತ ಹೇಳ.
ಇದೇನು ಏನೋ ರಾಜ ಇಲ್ಲ, ನಾವು ಕಿಮ್ಮತ್ತ ರೊಕ್ಕ ಕೊಟ್ರೆ ನೀವು
ಏಯ್ ಎಲ್ಲ ಕೊಡು.
ನಾವು ರೊಕ್ಕ ವಿಶ್ವಾಸ ಕೊಟ್ಟಿದ್ದೇವೆ ರೊಕ್ಕ, ನಾವು ಹಿಂಗ್ ಮಾಡ್ತಿ.
ಕೊಡ್ತಾನ. ನಾ ಎಲ್ಲಿ ನಾ ಎಲ್ಲಿ
ಏ
ಐವತ್ ಸಾವಿರ ಕೊಟ್ಟೈತಿ ನಿನಗ್
ಹೇಳೋಣ?
ಐವತ್ ಸಾವಿರ ಕೊಟ್ಟಿತ್ತು.
ಕೊಡುದಿಲ್ಲ.
ಪ್ಲಾನ್ ಮಾಡಿದ್ದು
ಗೋವಾಕ್ ಹೋಗಿ ಪ್ಲಾನ್ ಮಾಡಿದ್ ಪಾಪ ಹುಡುಗರ.
ಹುಡುಗಿ ನೋಡಕ್ ಬರಾವ ಒಂದ್ ಹುಡುಗಿನ್ ತಗೊಂಬರವ ನಾನು ಅಲ್ಲಿ.
ಹಾ ಕಾಚಿ ಪಿಚಿ ನಿನ್ನಂತ ಬಚ್ಚ ಕೊಟ್ಟು ರೊಕ್ಕ ತಗೊಂಡ್ಬೇಕಾದ್ರೆ ದೋಸ್ರುಗಳು ನಾವ್ ಏನ್ ಮಾಡ್ಬೇಕ್ರಿ?
ನಾನು ಕೊಡ್ತಾ
ಏನು ಗೊತ್ತಿದ್ದಿಲ್ಲ,
ಹಾ ಏನ್ ಸಮಾಧಾನ ಇತ್ತು?
ಏನು
ಗೊತ್ತಿಲ್ಲ
ನೀ ಬಾ, ರೊಕ್ಕ ಕೊಡ್ಬೇಕು, ನಮ್ ರೊಕ್ಕ ಕೊಟ್ಟು ಹೋಗ್ಬೇಕು.
ಕೊಡ್ತಾ ನಾಲ್ಕು ದಿನ ಕೊಡ್ತಾನ.
ದೋಸ್ತಿ
ಹಾಯ್
ದೋಸ್ತಿಗಳು ಬೆಂಕಿ
ಒಟ್ಟ ನಾಲ್ಕು
ಒಂದ್ ವಾರ ಇರ್ತದವ, ನಾಲ್ಕು ದಿವಸ ಇಲ್ಲ.
ಹಾಕೋನಿ, ದೋಸ್ತಿ ಬೆಂಕಿ ಹಾಕ ಬೈ ನೀ.
ನಾಲ್ಕು ದಿನ ಕೊಡ್ತಾನೆ. ಎಲ್ಲಾರು ಎಲ್ಲಾರು ಕೊಡ್
ದೋಸ್ತರ ಇದ್ದಾನ ಬಾ, ನಾವ್ ರೊಕ್ಕ ಕೊಡಿದೇವೆ ಹಿಂಗ್ ನಮಗ್ ಮಾಡ್ತಿ?
ಏ ಮಾ
ಕೊಡ್ತಾನ.
ಹಾ
ನೀವ್ ನನ್ ಜೀವ ಕಂಡ್ರು ಹಂಗ್ಯಾಕ್ ಮಾಡತ್ತಾರ?
ಏ ಹಂಗಲ್ಲ
ಯಾ ಜೀವ ಕೊಡ್ತೀನಿ, ಜೀವ ಜೀವ ಇಟ್ಟಿದೆ ಎಡತಿಲ್ಲ ಹಂಗ.
ಅವ
ಜೀವ ಜೀವ ಅಂತ ನಿಂಗ್ ಎಡತಿ ದೋಸ್ತರ ಒಳಗ.
ಏ ಹಂಗ ಏ ನಿನ್ ನಿನ್ನ
ಏರ್ಲಿ
ಹಾ
ನಿನ್ನ ಪ್ರಾಬ್ಲಮ್ ಏನಾಗಿತ್ತು ಹೇಳುವಪ್ಪ ನಮಗ್ ನಿಂದ ನಿಂದ ಕೇಳೋದಾಗಿತ್ತು.
ನಿನ್ ಪ್ರಾಬ್ಲಮ್ ಏನತ್ತ? ರೊಕ್ಕ ಎದಕ್ಕೆ ಇಸ್ಕೊಂಡ್ ಹೋಯ್ನಿ?
ನಮ್ ಗೋವಾ ಹೋಗ್ಲತ್ತ ಹಾಳಾಗಿ
ಏನ್ ನನ್ ಹುಡುಗಿ ಕೈ ಕೊಟ್ಟು ಹೋಗ್ಯಾಳು.
ಹುಡುಗಿ ಸಂಬಂಧ ನಮ್ಮ ದೋಸ್ತಿ
ಯಾವ ಹುಡುಗಿ?
ನಾನ್ ಹುಡುಗಿ
ಯಾವಕ್ಕೆ ಯಾವಕ್ಕೆ ಏ ಯಪ್ಪ, ಯಾವಕ್ಕೆ ಯಾವಕ್ಕೆ ಯಾರು ಹೇಳಂಗ?
ನಿನ್ ಸಂಬಂಧ ನಮ್ಮ ದೋಸ್ತಿ ಬಿಟ್ಟಿ.
ಆಯ್ತು. ಏ ಯಾವಕ್ಕನೋ ಅವಕ್ಕನ ಬೇಡ.
ಯಾವ
ಗೋವಾ
ಏ ಮಚ್ಚ ಹೇಳಂಗ ಈಗ
ಹೇಳಿ ಬಾಸ್ ಯಾತ್ರೆ ಮಾತಾಡ್ಬಾರ್ದು ನೀನು.
ಇಲ್ಲದಾಳ
ಎತ್ತರ ಮಾತಾಡ್ಬೇಡ, ನಮಗ್ ತಲೆ ಔಟ್ ಆಗಿದಾವ ಈಗ.
ಕೊಡ್ತಾನ. ಗೋವಾಕ್ ಎಲ್ಲಾರು ಕೂಡ ಹೋಗ್ರಿ.
ಗೋವಾ ಕಲ್ಲೋ ರೊಕ್ಕ ಎಲ್ಲ ಹಾಳು ಮಾಡಿದಿ, ಈಗ ಏನ್ ಮಾಡಿದ್ನವ?
ನನ್ ಹುಡುಗಿ ಕೈ ಕೊಟ್ಟು ಹೋಗ್ಯಾಳು. ಆಕಿ ಮುಂದ ನಾ ಒಂದ್ ಏನಾರ ಸಾಧಿಸ್ತೀನಿ.
ಬಾಸ್ ನೀನೇ ಹೇಳಪ್ಪ, ನಿನ್ನಿಂದ ರೊಕ್ಕ ಕೊಡಿ ನೀನೇ
ಆಕಿ ಬಿಡಬಾರ್ದ.
ಈ ರೊಕ್ಕ ಕೊಟ್ಟು ಹೋಗ್ಬೇಕು ಮನುಷ್ಯ. ದೋಸ್ತರು ದೋಸ್ತಿ ಕಡ್ದೈತೆ, ಒಂದ ಮಾತು ಹೇಳ್ತಾನ, ದೋಸ್ತಿ ಕಡ್ದೈತಿ, ದೋಸ್ತಿ ಕಡ್ದೈತಿ.
ಕೊಡ್ತಾನ ಕೊಡ್ತಾನ
ಹಾ
ನಾಲ್ಕು ದಿನ ಬಿಟ್ಟ ಎಲ್ಲರೂ ಕೂಡ ಗೋವಾಕ್ ಹೋಗ್ರೆ
ಒಬ್ಬ ಮಳ್ಳು ಮಾಡ್ತೀವಿ ಮಗ.
ಹಾ
ಫುಲ್ ಮಜಾ ಮಾಡಿ ಕೊಡ್ರಿ. ಆಯ್ತು ಬಿಟ್ಟು ಹೋದಕ್ಕೆ ಹುರ್ಕೋಬೇಕ ಹಂಗ
ನೀ ಹಿಂಗ್ ಮಾತ್ ನಾಲ್ಕು ದಿವಸ ಒಂದ್ ಕುಡ್ಕೋತ ಹೋಗೋಣ ನೀವು.
ನಾಲ್ಕು ದಿನ ನಾಲ್ಕು ದಿನ ಅಂತ ಹೇಳತ್ತಿಲ್ಲ ಹಂಗ.
ಮಜಾ ಮಾಡ್-
ನಾಲ್ಕು
ನಾಲ್ಕು ದಿನ ಅಂತ ಹೇಳತ್ತಿಲ್ಲ.
ನಾಲ್ಕು ದಿವಸ
ಕೊಡ್ತಾನ ನಿನ್ ಮಾತ್ ಹೇಳ ಮತ್ತೆ.
ಶಿಸ್ತು ಹೇಳತ್ತ.
ಅವ ಒಟ್ಟ ದೋಸ್ತ್ ದೋಸ್ತ್ ಅಂತ ಇಲ್ಲಿ ಬಂದ್ ಕುಂದತಾನ.
ಪಾಪವ್ರಿಗೆ ಏನ್ ಹೇಳಿ ನಾ ಹೇಳಿ ನಾ ಹೇಳ ಕೊಟ್ಟಾರ ರೊಕ್ಕ ಇವ್ರು ಕುಡ್ಲಾತ ರೊಕ್ಕ ಕೊಡೋದು ಹೆಂಗ್ ಮಾಡಕತ್ತಿ ನೋಡಿ ನೀನ್ ಅವಾಗ. ಹಾ ನಾನು ನೀನು ದೋಸ್ತಿ ಕೆಡ್ತೈತೆ ಒಂದೇ ಹೇಳ್ತಾನ, ದೋಸ್ತಿ ಕೆಡ್ತೈತಿ ಮತ್ತೆ
ಕೊಡ್ತಾನ ಕೊಡ್ತಾನ ಸವ. ನಾ ಎಲ್ಲಿ ಹೋಗಂಗಿಲ್ಲ, ಊರ್ ಬಿಟ್ಟು ಹೋಗಂಗಿಲ್ಲ, ಇಲ್ಲೇ ಇರ್ತಾನ.
ಏ ಹಿಂಗ ಚೆನ್ನಾಗೆಲ್ಲ ಕುಸ್ಕೊಂಡ್ ಗಾಡಿ ಮೇಲೆ ಹೋಗ್ ನಡಿ
ಹೇಳ್ತಾನ ದೋಸ್ತಿ ಕೆಡ್ತೈತಿ. ಏ ಬಾ,
ಬಾ ಬಾ.
ಬಾ.
ಹತ್ತು ಗಂಟೆ ಹತ್ತು ಗಂಟೆ.